ಕುಮಾರಸ್ವಾಮಿರವ್ರಿಗೆ ಅವರ ಸ್ವಕ್ಷೇತ್ರ ಚನ್ನಪಟ್ಟಣದಲ್ಲಿ ಒಂದು ನಾಗರಿಕ ಸನ್ಮಾನವನ್ನು ಆಯೋಜನೆ ಮಾಡಿದ್ವಿ. ಕಾರಣಾಂತರದಿಂದ ಅದನ್ನು ಈಗ ಮಾರ್ಪಾಟು ಮಾಡಿ ಅವರು ನಾಳೆಯಿಂದ ಚನ್ನಪಟ್ಟಣಕ್ಕೆ ಬರ್ತಾಯಿದ್ದಾರೆ. ಅವರ ಕಾಲಾವಧಿಯಲ್ಲಿ ಆದಂಥ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒಂದಷ್ಟು ಶಂಕುಸ್ಥಾಪನೆ, ಉದ್ಘಾಟನೆ ಅದೆಲ್ಲನೂ ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಬಹುಶಃ ಅವರು ಇನ್ನು ಕೆಲವೇ ದಿನಗಳಲ್ಲಿ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿರೋದ್ರಿಂದ ಸರ್ಕಾರಿ ಉಳಿದಂಥ ಕಾಮಗಾರಿಗಳಿಗೆ, ಕೆಲಸ ಕಾರ್ಯಗಳಿಗೆ ಅವರು ಚಾಲನೆ ಕೊಡಬೇಕಾಗತ್ತೆ. ಆ ದೃಷ್ಟಿಯಿಂದ ಅದನ್ನು ಮಾಡ್ತಾರೆ. ಸಾರ್ವಜನಿಕ ಸಭೆ ನಾವು ಇಡೀ ಜಿಲ್ಲೆಯವರು ಚನ್ನಪಟ್ಟಣದಲ್ಲಿ ಮಾಡಬೇಕು ಅಂತ ಆಯೋಜನೆ ಮಾಡಿದ್ವಿ. ಅದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಸದ್ಯಕ್ಕೆ ಒಂದು ಸರ್ಕಾರಿ ಕಾರ್ಯಕ್ರಮ ಇರ್ತದೆ ನಾಳೆ.
ಯಾವಾಗ ರಾಜೀನಾಮೆ ಕೊಡ್ತಾರೆ ಅಂತ ಏನಾದ್ರು ಹೇಳಿದ?
ಇಲ್ಲ, ಅದಕ್ಕೇನು ಗೊತ್ತಿಲ್ಲ ನನಗೆ.
ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಸರ್, ಏನಾದರೂ ಚರ್ಚೆ ಆಗಿದ್ಯಾ ಏನು?
ಚರ್ಚೆ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾಯಿದೆ, ನಮ್ಮಲ್ಲಿ ಇನ್ನೂ ಯಾವುದೇ ರೀತಿಯ ಚರ್ಚೆ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮದು ಎನ್ ಡಿ ಎ ಎರಡು ಪಕ್ಷದ ಮುಖಂಡರುಗಳು ಕುಳಿತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ನಾವು ಅಭ್ಯರ್ಥಿ ಯಾರು ಅಂತ ಹೇಳ್ತೀವಿ. ತಾವು ತಾವು
ನೀವು ಪ್ರಬಲ ಆಕಾಂಕ್ಷಿ ಅಲ್ವಾ ಸರ್ ಅಂತ ಹೇಳಿ.
ನೀವೇ ಅಭ್ಯರ್ಥಿ.
ಥರ ಏನಿಲ್ಲ ರೀ, ನಾವು ನಮ್ಮ ಎನ್ ಡಿ ಎಯಿಂದ ಯಾರು ಅಭ್ಯರ್ಥಿ ಆದರೂ ನಾವು ಕೆಲಸ ಮಾಡ್ತೀವಿ. ಈಗ ಪಾರ್ಲಿಮೆಂಟ್ ಚುನಾವಣೆ ಎಲ್ಲ ಒಟ್ಟಿಗೆ ಮಾಡಿದ್ದೀವಿ, ಹಾಗೆ ಕೆಲಸ ಮಾಡ್ತೀವಿ. ಅದರಲ್ಲೇನು ನೀವು ಯಾವುದೇ ರೀತಿಯ ಭಿನ್ನಾಭಿಪ್ರಾಯವನ್ನು ಮತ್ತು ಪ್ರಶ್ನೆಗಳನ್ನ ನನ್ನನ್ನು ನಾನು ನೋಡಿದೆ, ನಿಖಿಲ್ ಅವ್ರಿಗೆ ಭಾಳ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ, ನನಗೂ ಕೇಳ್ತಾ ಇದ್ದೀರಿ. ಆದರೆ ನಮ್ಮಲ್ಲೇನೂ ಆ ಥರ ಒಡಕಿಲ್ಲ. ಒಟ್ಟಾರೆ ಈ ಚುನಾವಣೆ ಪಾರ್ಲಿಮೆಂಟು ಮುಗೀತು. ಈಗ ಈ ಬೈ ಎಲೆಕ್ಷನಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು.
ಅಲ್ಲ ಸರ್, ಯಾಕಂದ್ರೆ J D S M L A ಅವರು ಇಲ್ಲಿ ಇದ್ದಿದ್ದು ಸರ್,
ನೀವು ನೀವು ಆಕಾಂಕ್ಷಿ ಆಗಿದ್ದೀರಾ ಅಂತ
ಹ್ಞೂ ಹ್ಞೂ
ಎಮ್ ಎಲ್ ಎ ಅವರು ಇದ್ದಿದ್ದು,
ಸರ್, ನೀವು
ಹ್ಞೂ
ಹಾಗಾಗಿ ಅವ್ರು ಕೂಡ ಟಿಕೆಟ್ ಅವ್ರಿಗೆ ಉಳ್ಸ್ಕೊಂತಾರ
ಆಕಾಂಕ್ಷಿ ಆಗಿದ್ದೀರಾ ಅಂತ
ಇರಲಿ. ಯಾಕೆ ನಾವು ಎನ್ ಡಿ ಎ ಅಂದಮೇಲೆ J D S B J P ಏನೂ ವ್ಯತ್ಯಾಸ ಇಲ್ಲ. ಆದರೆ ಒಂದು ಏನಪ್ಪ ಅಂತಂದರೆ, ಇಡೀ ಜಿಲ್ಲೆನಲ್ಲಿ ನಾವು ಯೋಚನೆ ಮಾಡಿದಾಗ ಚನ್ನಪಟ್ಟಣ ಒಂದೇ ಬಿ ಜೆ ಪಿಗೆ ಸ್ವಲ್ಪ ಬಲ ಇರ್ತಕ್ಕಂಥ ಕ್ಷೇತ್ರ. ಮೂರು ಕ್ಷೇತ್ರಗಳು ಜೆ ಡಿ ಎಸ್ಗೆ ಇವತ್ತು ಹೆಚ್ಚಿಗೆ ಶಕ್ತಿ ಇರ್ತಕ್ಕಂಥ ಕ್ಷೇತ್ರಗಳು. ಕನಕಪುರ ಆಗ್ಬೋದು, ರಾಮನಗರ ಆಗ್ಬೋದು, ಮಾಗಡಿ ಆಗ್ಬೋದು. ಇಡೀ ಜಿಲ್ಲೆಯಲ್ಲಿ ಅಸ್ತಿತ್ವ ಇರ್ತಕ್ಕಂಥದ್ದು ಬಿ ಜೆ ಪಿಗೆ ಚನ್ನಪಟ್ಟಣದಲ್ಲಿ. ಆದರೂ ನೋಡೋಣ ಏನು ಏನು ಪಕ್ಷ ತೀರ್ಮಾನ ಮಾಡ್ತೀವಿ, ಅದಕ್ಕೆ ನಾವು
ಸರ್?
ಸರ್, ಅಂದ್ರೆ ನೀವು ಅಂದ್ರೆ
ಬದ್ಧವಾಗಿರ್ತೀವಿ.
ಅಸ್ತಿತ್ವ
ನೀವು
ಆ ಥರ ಅಲ್ಲ, ಇರ್ತಕ್ಕಂಥ ವಸ್ತುಸ್ಥಿತಿಯನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಇದು ಸರಿಯೇ ತಪ್ಪೆ ಅಂತ ನೀವೇ ತೀರ್ಮಾನ ಮಾಡಿ. ಅದು ನಾನು ಉಳಿಸ್ಕೊಳ್ಳೋ ಪ್ರಶ್ನೆ ಅಲ್ಲ, ನಮ್ಮ ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ನಡ್ಕೋಬೇಕಾದ ನಮ್ಮ ಕರ್ತವ್ಯ. ಆದರೆ ವಾಸ್ತವವಾಗಿ ಇದು ಇರ್ತಕ್ಕಂಥ ವಸ್ತುಸ್ಥಿತಿ.
ನೀವೇನಾದ್ರೂ ಹೇಳಿದಿರಾ ಸರ್, ಈಗ ಡೆಲ್ಲಿಲಿ ಇದ್ರೆ ಹೈಕಮಾಂಡ್ ಹತ್ರ ಏನಾದ್ರು ಮಾತಾಡಿದ್ರಾ, ಹೇಳಿದ್ರಾ ಅಂತ ಹೇಳಿ?
ಇಲ್ಲ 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 ನಾನೇನು ಹೇಳೋಕೆ ಹೋಗಿಲ್ಲ. ನೀವು ಕೇಳಿದ್ರಲ್ಲ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನೇನು ಯಾರಿಗೂ ಏನು ಹೇಳಿಲ್ಲ.
ಈಗ congress ನವ್ರು ಈಗಾಗಲೇ ತಯಾರಿ ಮಾಡ್ತಾ ಇದ್ದಾರೆ ಸರ್, ಡಿ ಕೆ ಸುರೇಶ್ ಅವರು ಒಂದು ಅಚ್ಚರಿ ಅಭ್ಯರ್ಥಿನ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸುರೇಶ್ ಅವರು
ಗೊತ್ತು ನನಗೆ, ಅಚ್ಚರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ, ಯಾರನ್ನ ಹಾಕಬೇಕು ಅಂತ.
ಅವ್ರು ಯಾವುದೋ ಕೊಲೆ ಕೇಸಲ್ಲಿ ಸಿಗಾಕೊಂಡು ಜೈಲು ಕಂಬಿ ಎಣಿಸ್ತಾ ಇದ್ದಾರೆ ಪಾಪ. ಅಚ್ಚರಿ ಅಭ್ಯರ್ಥಿನೇ ಬರಲಿ, ಇನ್ಯಾರಾದರೂ ಬರಲಿ, ಚುನಾವಣೆಗೆ ಎರಡು ಪಕ್ಷದವರು ಸಿದ್ಧವಾಗಿದ್ದೀವಿ, ಚುನಾವಣೆ ಮಾಡ್ತೀವಿ.
ಸರ್, ನೀವೇನೋ ಜೆ ಡಿ ಎಸ್ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದು ಸುದ್ದಿ ಇದೆ ಚನ್ನಪಟ್ಟಣದಿಂದ.
ಈಗ ನಾವು ಯಾರಾದರೂ ಅಭ್ಯರ್ಥಿ ಆದರೆ ಏನು ರೀ, J D S B J ಪಿಲಿ ಒಗ್ಗಟ್ಟಿದೆ, ಒಡಕಿಲ್ಲ. ಇನ್ನು ನೀವು ಅದನ್ನು ಭಾಳ ಎಳೀಕ್ ಹೋಗಬೇಡಿ.
ಅಲ್ಲ ಸರ್, ಚಿಹ್ನೆ ಬದಲಾಯಿಸ್ತಾರೆ ಅಂತ ಹೇಳಿ ಸರ್ ಒಂದು
ನಮ್ಮಲ್ಲಿ ಯಾ
ಅಲ್ಲ ಸರ್, ಚಿಹ್ನೆ ಬದಲಾಯಿಸ್ತಾರೆ, ಜೆ ಡಿ ಎಸ್ ನಿಂದ
ಚರ್ಚೆ.
ಜೆ ಡಿ ಎಸ್ ಚಿಹ್ನೆಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋ ಸುದ್ದಿ ಇದೆ.
ಯೋಗೇಶ್ವರ್ ಸ್ಪರ್ಧೆ ಮಾಡ್ತಾರೆ ಅಂತ ಸುದ್ದಿ ಇದೆ.
ಆ ಥರ ಏನು ನನಗೇನು ಯಾವುದೂ ಸುದ್ದಿ ಬಂದಿಲ್ಲಪ್ಪ. ನಿಮ್ಗೆ ಯಾವ ಮೂಲದಿಂದ ಸುದ್ದಿ ಬಂತೋ ಗೊತ್ತಿಲ್ಲ, ನನಗೆ ಯಾವುದೋ ಸುದ್ದಿ ಬಂದಿಲ್ಲ. ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ, ಯಾಕೆ ನಮ್ಮನ್ನು ಇಷ್ಟೊಂದು ಸಿಗ್ತೀರಿ? ಇನ್ನೂ ಕಾಯಿ ಹಣ್ಣಾಗಲಿಲ್ಲ, ಕಾಲಾವಕಾಶ ಕೊಡಿ.
ಅಲ್ಲ, ತಯಾರು ಮಾಡ್ಕೋತಾ ಇರ್ತೀರಲ್ಲ ಸರ್ ಒಂದಷ್ಟು.
ಕಾಯಿ
ಸರ್, ಜೈಲಲ್ಲಿ ಇರ್ತಕ್ಕಂಥವ್ರು ಯಾರು ಅಂತ ಹಂಗಂದ್ರೆ ಅಭ್ಯರ್ಥಿ ಅಂದ್ರೆ ಯಾರು ಜೈಲಲ್ಲಿ?
ಈಗ ಮಾನ್ಯ ಮಾಜಿ ಸಂಸದರು ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರು ಈಗ ಒಬ್ಬರು ಈಗ ಮರ್ಡರ್ ಕೇಸ ಸಿಗಾಕೊಂಡಿದ್ದಾರೆ. ಅವರೇ ಅಚ್ಚರಿ ಅಭ್ಯರ್ಥಿ ಮಾಡಬೇಕು ಅಂತ ಅವ್ರು ಇದ್ದರು. ಹಾಗಾಗಿ ಅದು ಆಗಲಿಲ್ಲ, ಆಗಲ್ಲ. ಈಗ ಬಹುಶಃ ಇನ್ನೊಬ್ರು ಯಾರಾದ್ರು ಹೊಸ ಅಚ್ಚರಿ ಅಭ್ಯರ್ಥಿ ಅವ್ರು ಹುಡುಕ್ಬೋದು, ನೋಡೋಣ.
ಹೆಸರು ಹೇಳ್ಬೋದಲ್ಲ ಸರ್ ನೀವೇ ಯಾರು ಅಂತ?
ಅಲ್ಲ ಸರ್, ಯಾರು ಚಿತ್ರನಟರ ಯಾರು ಸರ್ ಅವರು? ಯಾಕಂದ್ರೆ ಮರ್ಡರ್ ಕೇಸ್ ಅಂತ ಇದ್ರಿ, ಚಿತ್ರನಟರೇ.
ಯಾರೋ ಗೊತ್ತಿಲ್ಲ ರೀ, ನೀವೇ ನೋಡ್ಕೊಡ್ರಿ.
ಸರ್ ಈಗ
ಚಿತ್ರನಟರು congress ಪರ ಹೆಚ್ಚಿಗೆ ಪ್ರಚಾರವನ್ನು ಮಾಡಿದವರು, ಮುಂದಿನ ದಿನಗಳಲ್ಲಿ ಅವ್ರನ್ನ congress ಸೇರಿಸ್ಕೊಂಡು ಅದ್ರ ಮುಖಾಂತರ ಚುನಾವಣೆನ ಎದುರಿಸ್ಬೇಕು ಅಂತೇಳಿ ನಮ್ಮ ಡಿ ಕೆ ಬ್ರದರ್ಸ್ ಪ್ಲ್ಯಾನ್ ಮಾಡಿದ್ರು. ಅವರು ಯಾರು ಅಂತ ಇದು ಊಹೆಗೆ ನೀವೇ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ.
ಸರ್ ಈಗ
ಸಾಕು, ಇಷ್ಟು ಕಂಟೆಂಟ್ ಸಾಕು.
ಅಲ್ಲ ಸರ್,
ಸರ್ ಈಗ
ನಮಸ್ಕಾರ.
ಈಗ ನೀವು ಕೂಡ.
ಈಗ ದರ್ಶನ್ ದರ್ಶನ್ ಸರ್ ದರ್ಶನ್ ಕೊಲೆ
ಅಲ್ಲ, ದರ್ಶನ್ ಅವರ ಸರ್, ದರ್ಶನ್ ಅವ್ರ ವಿಚಾರನ
ಕೊಲೆ ಆರೋಪದಲ್ಲಿ
ಕೇಸ್ನಲ್ಲಿ
ಹ್ಞೂ ನನಗೇನು
ಇದ್ದಿದ್ರೆ ನೀವು ಕೂಡ ಸಿನಿಮಾ ಇಂಡಸ್ಟ್ರಿ ಇದ್ದವರು ಅಂತ ಇಂಥ ಪ್ರಕರಣಗಳನ್ನ ನೋಡಿದ್ರೆ ಏನು?
ಈ ರೀತಿ ಒಂದು
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಇದು ಹೊಸ್ದು ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಇದೊಂಥರ ವಿಚಿತ್ರ ಅಂತ ಅನಿಸುತ್ತೆ. ಪಾಪ ಅವ್ರಿಗೂ ಪಾಪ ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಇತ್ತು, ಸಾರ್ವಜನಿಕ ಬದುಕಿಗೆ ಬರಬೇಕು ಅಂತ ಇತ್ತೇನೋ, ಪಾಪ ಅನಾಹುತ ಆಗೋಗಿದೆ. ನೋಡೋಣ, ಗೊತ್ತಿಲ್ಲ ನೋಡಿ.
ಅವರೇನಾ ಸರ್ ನೀವು ಹೇಳಿದ್ದು?
ಸರ್, ಈಗ ಬಿ ಎಸ್ ಯಡಿಯೂರಪ್ಪನವ್ರ ಮೇಲೂ ಕೂಡ ಒಂದು ವಾರೆಂಟ್ ಇಶ್ಯೂ ಮಾಡಿರುವಂಥದ್ದು, ಅವ್ರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಯಾವ ರೀತಿ ಸರ್?
ಇದು ಇದು ಕಾಂಗ್ರೆಸ್ನವರ ದ್ವೇಷದ ರಾಜಕಾರಣ, ಅದು ಭಾಳ ಮುಗ್ದೋದಂಥ ಕತೆ. ಯಡಿಯೂರಪ್ಪನವರ ಇದು ಅನಾವಶ್ಯಕವಾಗಿ ಅವ್ರನ್ನ ಈಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡೋಣ, ಕಾನೂನು ಹೋರಾಟ ಮಾಡ್ತಾರೆ, ಅವ್ರಿಗೇನು ತೊಂದರೆ ಆಗಲ್ಲ ಅಂತ ಅಂದ್ಕೋತೀನಿ.